ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ kabaddi sports Kannada YouTube channel. ಇವತ್ತಿನ ಒಂದು ಬೆಂಕಿ ಅಪ್ಡೇಟ್ ಏನೆಂದರೆ, ಎಲಿಸ್ ಪೆರಿರವರ ಬದಲಾಗಿ ಇನ್ನೊಬ್ಬ ಬೆಂಕಿ ಆಟಗಾರ ಆಗಿರುವ WPL ನಮ್ಮ RCB ತಂಡದಲ್ಲಿ ಸೋಫಿಯಾ ಡಿವೈನ್ ರವರು ಈಗಾಗಲೇ ಪ್ರಾಕ್ಟೀಸ್ ಪಂದ್ಯದಲ್ಲಿ ಒಂದು ದೊಡ್ಡ ಕೆಟ್ಟ ಅಬ್ಬರವಾದ ಪಂದ್ಯವನ್ನು ಆಡಿದ್ದಾರೆ ಎಂದು ಕೂಡ ಹೇಳಬಹುದು. ಸೊ ಆ ದೊಡ್ಡ ಕೆಟ್ಟ ಮಾಹಿತಿ ಏನಾಗಿದೆ ಮತ್ತು ಯಾವೆಲ್ಲ ರೀತಿಯಾಗಿರುವಂಥ ನೆಟ್ ಪ್ರಾಕ್ಟೀಸ್ನಲ್ಲಿ ಸೋಫಿಯಾ ಡಿವೈನ್ ರವರು RCB ತಂಡದ ಪರವಾಗಿ ಪಂದ್ಯವನ್ನು ತೋರಿಸಿದ್ದಾರೆ ಎಂಬುದರ ಬಗ್ಗೆ ಫುಲ್ ಡೀಟೇಲ್ ಅಪ್ಡೇಟ್ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಇದೇ ರೀತಿಯಾದಂಥ ಮುಂತಾದವು WPL ಹಾಗೂ RCB ತಂಡಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಕಲ್ಪಿಸಿಕೊಡಲು ಸಾಧ್ಯವಾಗುತ್ತದೆ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆಯೇ ಫೆಬ್ರವರಿ 22ನೇ ತಾರೀಕಿನಿಂದಾಗಿ WPLನ ಎಲ್ಲ ಪಂದ್ಯಗಳು ಸ್ಟಾರ್ಟ್ ಆಗುತ್ತವೆ. ಅದರಲ್ಲಿಯೂ RCB ತಂಡದ ಪರವಾಗಿ ನೋಡುವುದಾದರೆ ಎಲಿಸ್ ಪೆರಿರವರು, ಸ್ಮೃತಿ ಮಂದನಾರವರು ಮತ್ತು ಇನ್ನೊಬ್ಬ ಬೆಂಕಿ ಆಟಗಾರತಿಯಾಗಿರುವ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆಯೇ ಸೋಫಿಯಾ ಡಿವೈನ್ ರವರು ಕೂಡ ನೆಟ್ ಪ್ರಾಕ್ಟೀಸ್ನಲ್ಲಿ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿದ್ದಾರೆ. ಹೀಗಾಗಿ ಸೋಫಿಯಾ ಡಿವೈನ್ ರವರು ಕಳೆದ ಒಂದು ಸೀಸನ್ನಲ್ಲಿ ಯಾವ ರೀತಿಯಾಗಿ 99 ರನ್ನುಗಳನ್ನು ಹೊಡೆದು ಈಗಾಗಲೇ RCB ತಂಡಕ್ಕೆ ಪ್ಲೇ ಆಫ್ಗೆ ಹೋಗಲು ಈಗಾಗಲೇ ಸಿದ್ಧವಾಗಿದೆ, ಅದೇ ರೀತಿಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೂಡ RCB ತಂಡದ WPLನ ಪರವಾಗಿ ನೆಟ್ ಪ್ರಾಕ್ಟೀಸ್ನಲ್ಲಿ ಕೂಡ ಪಂದ್ಯವನ್ನು ಆಡಿದ್ದಾರೆ. ಸುಮಾರು 27 ಬಾಲುಗಳಲ್ಲಿ 100 ರನ್ನುಗಳನ್ನು ಹೊಡೆದು ಸೋಫಿಯಾ ಡಿವೈನ್ ರವರು ಪ್ರಾಕ್ಟೀಸ್ ಪಂದ್ಯದಲ್ಲಿ ಒಂದು ದೊಡ್ಡ ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ ಎಂದು ಕೂಡ ನಾವು ನೋಡಬಹುದು. ಅದೇ ರೀತಿಯಾಗಿ ಸ್ನೇಹಿತರೆ, WPLನಲ್ಲಿ ಕಳೆದ ಒಂದು ಸೀಸನ್ನಲ್ಲಿ ಯಾವ ರೀತಿಯಾದಂಥ ಪರ್ಫಾರ್ಮೆನ್ಸ್ ಅನ್ನು ನಮ್ಮ ಒಂದು RCB ತಂಡವು ತೋರಿಸಿದೆಯೋ ಅದೇ ರೀತಿಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಕಳೆದ ಮುಂದಿನ ಸೀಸನ್ನಲ್ಲಿ ತೋರಿಸಬಾರದೆಂದು ಕೂಡ ನಾವು ಭಾವಿಸಬಹುದು. ಸ್ನೇಹಿತರೆ, ನಿಮ್ಮೆಲ್ಲರ ಪರವಾಗಿ ಸೋಫಿಯಾ ಡಿವೈನ್ ರವರು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸುತ್ತಾರಾ ಇಲ್ಲವಾ, ಅದರ ಜೊತೆಗೆ RCB ತಂಡವು ತನ್ನ ಮೊದಲನೇ ಕಪ್ಪನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆಯೋ ಇಲ್ಲವೋ ಎಂಬುದರ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ ಮಾಹಿತಿ ಇದ್ದರೆ ನಮ್ಮ ಚಾನೆಲ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂಥ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.